ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಎಚ್ ಕೆ ಭಾಗದಲ್ಲಿ ಐದು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳ ಶಿಕ್ಷಕರ ಒಂದು ಹುದ್ದೆಗಳ ನೇಮಕಾತಿಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಸೂಚನೆಯನ್ನು ಹೊರಡಿಸುವುದು, ಇನ್ನೇನು ಕೆಲವೇ ದಿನಗಳಲ್ಲಿ ಆ ನೋಟಿಫಿಕೇಷನ್ ಆಗುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಅದರಲ್ಲಿ ನಾಲ್ಕು ಸಾವಿರದ ನಾನ್ನೂರು ಹುದ್ದೆಗಳು ಏನಪ್ಪ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳು ಇದ್ದಾವೆ. ಹಾಗಾಗಿ ಆ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಯಾವ ರೀತಿಯ ಪಠ್ಯಕ್ರಮ ಇರುತ್ತೆ ಮತ್ತು ಅದಕ್ಕೆ ವಿದ್ಯಾರ್ಹತೆ ಏನಿರುತ್ತೆ, ಅದಕ್ಕೆ ವೇತನ ಶ್ರೇಣಿ ಏನಿರುತ್ತೆ ಅನ್ನೋದರ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಲಾಗುವುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಮೊದಲನೇದಾಗಿ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕೇವಲ ಒಂದು ಪ್ರಶ್ನೆ ಪತ್ರಿಕೆ ಮಾತ್ರ ಇರುತ್ತೆ. ಆ ಒಂದು ಪ್ರಶ್ನೆ ಪತ್ರಿಕೆ ನೂರ ಐವತ್ತು ಅಂಕಗಳು, ಅಂದರೆ ಇದು ಏನಪ್ಪ ಅಂದರೆ ಒಟ್ಟು ನೂರ ಐವತ್ತು ಪ್ರಶ್ನೆಗಳು, ನೂರ ಐವತ್ತು ಅಂಕಗಳು. ಇದರಲ್ಲಿ ಯಾವುದೇ ರೀತಿಯಾದಂಥ ಋಣಾತ್ಮಕ ಅಂಕಗಳು ಇರೋದಿಲ್ಲ. ಹಾಗೆ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಯೂ ಅಲ್ಲ, ಇದು ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ನೂರ ಐವತ್ತು ಅಂಕಗಳು. ಹಾಗಾದರೆ ನೂರ ಐವತ್ತು ಅಂಕಗಳು ಯಾವ್ಯಾವ ವಿಷಯದ ಮೇಲೆ ಇರುತ್ತೆ ಅನ್ನೋದಕ್ಕೆ ಇಲ್ಲಿ ನೋಡೋದಾದರೆ ಸಾಮಾನ್ಯ ಜ್ಞಾನ ಸಾಮಾನ್ಯ ಜ್ಞಾನ ಬಂದುಬಿಟ್ಟು ಎಷ್ಟಿದೆಯಪ್ಪ ಅಂದರೆ ಸಾಮಾನ್ಯ ಜ್ಞಾನ ಹದಿನೈದು ಮಾರ್ಕ್ಸಿಗೆ ಬರುತ್ತೆ. ಸಾಮಾನ್ಯ ಜ್ಞಾನ ಹದಿನೈದು ಮಾರ್ಕ್ಸಿಗಿರುತ್ತೆ. ಅಂದರೆ ಪ್ರಚಲಿತ ಘಟನೆಗಳ ಕುರಿತು ಅದ್ರ ಬಗ್ಗೆ ಒಂದು ಹದಿನೈದು ಪ್ರಶ್ನೆಗಳು ಇರುತ್ತೆ. ಅದಾದಮೇಲೆ ಎರಡನೇದೇನಪ್ಪ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಬಂದುಬಿಟ್ಟು ಇದು ಎಷ್ಟಕ್ಕಿರುತ್ತಪ್ಪ ಅಂದರೆ ಇದು ಇಪ್ಪತ್ತೈದು ಮಾರ್ಕ್ಸ್ಗೆ ಇಪ್ಪತ್ತೈದು ಪ್ರಶ್ನೆಗಳು ಇರುತ್ತೆ. ಅದಾದಮೇಲೆ ಮೂರನೇದೇನಪ್ಪ ಅಂದರೆ ಭಾಷೆ. ಭಾಷೆ ಅಂದರೆ ಕನ್ನಡ, ಉರ್ದು, ತಮಿಳು, ಮರಾಠಿ, ತೆಲುಗು. ಈ ಒಂದು ಪ್ರಶ್ನೆ ಪತ್ರಿಕೆ ಇಲ್ಲಿ ಕನ್ನಡ ಭಾಷೆಯವರು ಕನ್ನಡಗೆ ಇಪ್ಪತ್ತು ಅಂಕಗಳಿರುತ್ತೆ, ಉರ್ದು ಭಾಷೆಯವರು ಇಪ್ಪತ್ತು ಅಂಕ. ಅದೇ ರೀತಿ ಎಲ್ಲ ಭಾಷೆಗಳು ಏನಪ್ಪ ಅಂದರೆ ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ಅಂಕಗಳಿಗೆ ಇರುತ್ತೆ. ನೆಕ್ಸ್ಟ್ ಅದು ಆದಮೇಲೆ ಇನ್ನೊಂದು ಸಾಮಾನ್ಯ ಇಂಗ್ಲೀಷ್ ಅಂತ ಇನ್ನೊಂದು ಪ್ರ ಇದ್ರ ಇರು ಭಾಗ ಇರುತ್ತೆ. ಅದು ಕೂಡ ಎಷ್ಟಪ್ಪ ಅಂದರೆ ಅದು ಇಪ್ಪತ್ತೈದು ಅಂಕಗಳಿಗೆ, ಇಪ್ಪತ್ತೈದು ಪ್ರಶ್ನೆಗಳು ಇಪ್ಪತ್ತೈದು ಅಂಕ. ಮತ್ತು ಅದು ಆದಮೇಲೆ ಇದ್ರ ಜೊತೆಗೆ ಏನಪ್ಪ ಅಂದರೆ ಪರಿಸರ ಅಧ್ಯಯನ. ಪರಿಸರ ಅಧ್ಯಾಯ ಇಪ್ಪತ್ತು ಅಂಕಗಳಿರುತ್ತೆ, ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ಅಂಕಗಳು.
ನೆಕ್ಸ್ಟ್ ಅದಾದಮೇಲೆ ಇಪ್ಪತ್ತು ಅಂಕಗಳೇನಪ್ಪ ಅಂದರೆ ಇಲ್ಲಿ ಪರಿಸರ ಅಧ್ಯಯನ ಇಪ್ಪತ್ತು ಅಂಕಗಳು, ಅದ್ರ ಜೊತೆಗೆ ಗಣಿತ ಇಪ್ಪತ್ತು ಅಂಕಗಳು, ನೆಕ್ಸ್ಟ್ ಕಂಪ್ಯೂಟರ್ ಇಪ್ಪತ್ತೈದು ಅಂಕಗಳು. ಒಟ್ಟು ನೂರ ಇಪ್ಪತ್ತೈದು ಅಂಕಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಏನು ಮಾಡ್ತಾರಪ್ಪ ಅಂದರೆ ತಯಾರಿ ಮಾಡ್ತಾರೆ. ಈ ನೂರ ಐವತ್ತು ಪ್ರಶ್ನೆಗಳು ನೂರ ಐವತ್ತು ಅಂಕಗಳನ್ನು ಹೊಂದಿರುತ್ತೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಋಣಾತ್ಮಕ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಅದ್ರ ಜೊತೆಗೆ ಏನಪ್ಪ ಅಂದರೆ ಇದು ಮಲ್ಟಿಪಲ್ ಚಾಯ್ಸ್ ಆಗಿರುತ್ತೆ, ಹಾಗೆ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಆಗಿರೋದಿಲ್ಲ. ಈಗ G P S T R exam pattern ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಾಲ್ಕು ಎಕ್ಸಾಮನ್ನು ಬರಿಬೇಕು. ಅದೇ ರೀತಿಯಾಗಿ ಇದು ಹಳೆ ಪ್ಯಾಟ್ರನ್ ಇದೆ, ಇದೇ ಪ್ಯಾಟ್ರನ್ನಲ್ಲಿ ನಡೆಸಬೇಕು ಅಂತ ನಡೀತಾ ಇದೆ. ಇನ್ನು ನೋಟಿಫಿಕೇಷನ್ ಆದಾಗ ಇದರಲ್ಲಿ ಯಾವುದಾದ್ರೂ ಸ್ವಲ್ಪ ಬದಲಾವಣೆ ಮಾಡಿ ಬಿಟ್ಟರು ಬಿಡ್ಬೋದು. ಇದೇನಪ್ಪ ಅಂದರೆ ಈ ಹಿಂದೆ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ನಡೆದಿರುವಂತಹ ಒಂದು ಪಠ್ಯಕ್ರಮ ಇದೇ ರೀತಿ ಇತ್ತು. ಇದೇನಿದೆ, ಸಾಮಾನ್ಯ ಜ್ಞಾನ ಹದಿನೈದು ಅಂಕಗಳು, ಶೈಕ್ಷಣಿಕ ಮನೋವಿಜ್ಞಾನ ಇಪ್ಪತ್ತೈದು ಅಂಕಗಳು, ಕನ್ನಡ ಭಾಷೆ ಇದು ಇಪ್ಪತ್ತು ಅಂಕಗಳು, ಸಾಮಾನ್ಯ ಇಂಗ್ಲೀಷ್ ಇಪ್ಪತ್ತೈದು ಅಂಕಗಳು, ಪರಿಸರ ಅಧ್ಯಯನ ಇಪ್ಪತ್ತು, ಗಣಿತ ಇಪ್ಪತ್ತು ಮತ್ತು ಕಂಪ್ಯೂಟರ್ ಇಪ್ಪತ್ತೈದು. ಈ ಪ್ಯಾಟರ್ನಲ್ಲೇ ಹಿಂದೆ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ನಡೆದಿದೆ, ನೇಮಕಾತಿಗಳು ನಡೆದಿವೆ. ಅದೇ ರೀತಿಯಾಗಿ ಈ ಒಂದು ನೇಮಕಾತಿಯು ಇದೇ ರೀತಿಯಾಗಿ ನಡೆಯುತ್ತೆ. ಇದರಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಆಗಬಹುದು ಆಗಬಹುದು ಮತ್ತು ಆಗದೇ ಇರ್ಬೋದು. ನೋಟಿಫಿಕೇಷನ್ ಆದಾಗ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ವಿಡಿಯೋನೇ ಮಾಡಿ ಹಾಕ್ತೀವಿ. ನೆಕ್ಸ್ಟ್ ಇದು ಆದಮೇಲೆ ಇದಕ್ಕೆ ವಿದ್ಯಾರ್ಹತೆ ಏನಿರುತ್ತೆ? ವಿದ್ಯಾರ್ಹತೆ ಬಂದುಬಿಟ್ಟು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ವಿದ್ಯಾರ್ಹತೆ ಏನಪ್ಪ ಅಂದರೆ ಪಿ ಯು ಸಿ ಆಗಿರಬೇಕು, ಅದರ ಜೊತೆಗೆ ಡಿ ಎಡ್ಡು ಡಿ ಎಡ್ಡು ಮತ್ತು ಟಿ ಇ ಟಿ ಪೇಪರ್ ಒಂದು, ಈ ಮೂರು ಕ್ವಾಲಿಫಿಕೇಷನ್ ಇರಬೇಕು. ಪಿ ಯು ಸಿ ಆಗಿರಬೇಕು, ಪಿ ಯು ಸಿ ಜೊತೆಗೆ ಎರಡು ವರ್ಷದ ಡಿಪ್ಲೊಮೊ ಇನ್ ಎಜುಕೇಷನ್ ಅಥವಾ ಡಿ ಎಲ್ಡ್ ಅಂತ ಬರುತ್ತೆ, ಅದು ಆಗಿರ್ಬೋದು. ನಂತರ ಟಿ ಇ ಟಿ ಪ್ರಶ್ನೆ ಪ ಒಂದನೇ ಪತ್ರಿಕೆ ಮಾತ್ರ ಪಾಸ್ ಆಗಿರಬೇಕು. ನೀವು P U C D Ed second paper ಆಗಿದೆ ಅಂದರೆ ನೀವು ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಅರ್ಹತೆಯನ್ನು ಹೊಂದಿರೋದಿಲ್ಲ. ಕಂಪಲ್ಸರಿ ಏನಪ್ಪ ಅಂದರೆ ಟಿ ಇ ಟಿ ಪತ್ರಿಕೆ ಒಂದು ಪಾಸ್ ಆಗಿರಬೇಕು. ಅಕಸ್ಮಾತ್ ನೀವು ಬಿ ಎಡ್ ಆಗಿದ್ದಿ, ನಂದು ಡಿಗ್ರಿ ಆಗಿದೆ, ಬಿ ಎಡ್ ಆಗಿದೆ, ಸೆಕೆಂಡ್ ಪೇಪರ್ ಆಗಿದೆ, ನಾನು ಪಿ ಬರಿಬೋದಾ ಅಂದರೆ ಬರೋದಿಲ್ಲ. ಅದ್ರ ಜೊತೆಗೆ ನಂದು P U C D Ed ಮತ್ತು second paper T E T ಆಗಿದೆ, ಅದು ಬರೋದಿಲ್ಲ. ಇಲ್ಲೇನಪ್ಪ ಅಂದರೆ ಪ್ರಶ್ನೆ ಪತ್ರಿಕೆ ಒಂದು ಮಾತ್ರ ನೀವು ಪಾಸಾಗಿರಬೇಕು, T E T paper first. ಅದ್ರ ಜೊತೆಗೆ ಜನರಲ್ನವರು ಮತ್ತು ಒ ಬಿ ಸಿನವರು ಪಿ ಯು ಸಿಯಲ್ಲಿ ಮಿನಿಮಮ್ ಐವತ್ತು ಪರ್ಸೆಂಟೇಜ್ನಲ್ಲಿ ಪ ಐವತ್ತು ಅಂಕಗಳು ಐವತ್ತು ಪರ್ಸೆಂಟೇಜ್ ಆಗಿರಬೇಕು. ಅದರ ಜೊತೆಗೆ S C S T category ಒನ್ನವರಿಗೆ P U ಸಿಯಲ್ಲಿ ನಲವತ್ತೈದು ಈ ಅಂಕದೊಂದಿಗೆ ನೀವು ಪಾಸ್ ಆಗಿದರೆ ಮಾತ್ರ ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಹತೆಯನ್ನು ಪಡೆದಿರ್ತೀರಿ. ಅಕಸ್ಮಾತ್ ನೀವೇನಪ್ಪ ಅಂದರೆ ಈ ಒಂದು ನಲವತ್ತೈದಕ್ಕಿಂತ ಕಡಿಮೆ ಇರೋದು ಅಥವಾ ಐವತ್ತಕ್ಕಿಂತ ಕಡಿಮೆ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಬರೋದಿಲ್ಲ. ಇದೇನಪ್ಪ ಅಂದರೆ ವಿದ್ಯಾರ್ಹತೆ ಪಿ ಯು ಸಿ ಆಗಿರಬೇಕು, ಡಿ ಎಡ್ ಆಗಿರಬೇಕು, ಅದರ ಜೊತೆಗೆ T E T paper pass ಆಗಿರಬೇಕು, ಟಿ ಇ ಟಿ ಪೇಪರ್ನಲ್ಲಿ ಮೊದಲನೇ ಪತ್ರಿಕೆ ಪಾಸ್ ಆಗಿರಬೇಕು. ಮತ್ತು ಜನರಲ್ ಮತ್ತು ಒ ಬಿ ಸಿ ಅವರು ಪಿ ಯು ಸಿನಲ್ಲಿ ಐವತ್ತು ಪರ್ಸೆಂಟೊಂದಿಗೆ ಪಾಸ್ ಆಗಿರಬೇಕು. S C S T category one ಅವರು ನಲವತ್ತೈದು ಪರ್ಸೆಂಟೊಂದಿಗೆ ಪಾಸ್ ಆಗಿರಬೇಕು. ಇದರಲ್ಲಿ ಏನಾದರೂ ಬದಲಾವಣೆ ಆದರೂ ಆಗ್ಬೋದು ನೆಕ್ಸ್ಟ್ ನೋಟಿಫಿಕೇಷನ್ನಲ್ಲಿ. ಇದೇನಪ್ಪ ಅಂದರೆ ಹಳೆಯ ಒಂದು ಮಾದರಿಯ ರೀತಿ, ಅದೇ ಹಳೆಯ ಮಾದರಿ ಯಾವ ಥರ ಇತ್ತು ಅದೇ ರೀತಿಯಾಗಿ ಇದೆ, ಇದೇ ರೀತಿಯಾಗಿ ನಡಿಬೋದು. ಇದರಲ್ಲಿ ಸ್ವಲ್ಪ ಬದಲಾವಣೆಯೂ ಆಗ್ಬೋದು. ನೆಕ್ಸ್ಟ್, ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೀವೇನಾದರೂ ನೇಮಕಗೊಂಡ್ರೆ ನಿಮಗೆ ವೇತನ ಬಂದುಬಿಟ್ಟು ಈಗ ಸೆವೆಂತ್ ಪೇ ಆಗಿದೆ ಆಲ್ರೆಡಿ, ರಾಜ್ಯ ಸರ್ಕಾರ ಸೆವೆಂತ್ ಪೇ ಮಾಡಿದೆ. ಈಗ ನಿಮಗೆ ಮೂಲ ವೇತನ ಎಷ್ಟು ಸಿಗುತ್ತಪ್ಪ ಅಂದರೆ ಮನ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಬೇಸಿಕ್ ಸ್ಯಾಲ್ರಿ ಬರುತ್ತೆ. ಎಷ್ಟು? ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ನಿಮಗೆ ಬೇಸಿಕ್ ಸ್ಯಾಲ್ರಿ ಬರುತ್ತೆ. ಒಟ್ಟು ಎಲ್ಲ ಸೇರಿದರೆ ನಿಮಗೆ ವೇತನ ಎಷ್ಟು ಸಿಗುತ್ತಪ್ಪ ಅಂದರೆ ಒಂದು ನಲವತ್ತೆಂಟರಿಂದ ಐವತ್ತು ಸಾವಿರ ನಿಮಗೆ ಮೊದಲ ತಿಂಗಳ ಒಂದು ವೇತನವನ್ನು ಪಡಿಬೋದು. ಇದಿಷ್ಟು ಏನಪ್ಪ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೀವು ಏನೇನು ಮಾಡಬೇಕು, ಯಾವ ರೀತಿ ವಿದ್ಯಾರ್ಹತೆ ಹೊಂದಿರಬೇಕು, ನಿಮಗೆ ವೇತನ ಎಷ್ಟಿರುತ್ತೆ. ಹಾಗಾದರೆ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಸಾಮಾನ್ಯ ಜ್ಞಾನ ಪಠ್ಯಕ್ರಮಕ್ಕೆ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು ಅದ್ರ ಬಗ್ಗೆ ನೋಡೋದಾದರೆ ಸಾಮಾನ್ಯ ಜ್ಞಾನಕ್ಕೆ ಸಾಕಷ್ಟು ಪುಸ್ತಕಗಳಿದ್ದಾವೆ. ಚಾಣಕ್ಯ ಕಣಜ ಇದೆ, ನೂತನ ಜಿ ಕೆ ಇದೆ, ಮತ್ತು ಸಾಮಾನ್ಯ ಅಧ್ಯಯನ ಸ್ಪರ್ಧಾ ವಿಜೇತ ಇದೆ, ಮತ್ತು ಇನ್ನು ಇತರೆ ಪುಸ್ತಕಗಳು ಕೂಡ ನಿಮಗೆ ಸಿಗ್ತವೆ. ಅದರಲ್ಲಿ ಯಾವುದಾದ್ರೂ ಒಂದು ಪುಸ್ತಕ ತಗೊಂಡು ನೀವು ಅದನ್ನು ಓದ್ಬೋದು. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಬಂದುಬಿಟ್ಟು ನೀವು ವಾಮದೇವಪ್ಪ ಮತ್ತು ಸ್ಪರ್ಧಾ ವಿಜೇತ ಅವರು ಇರು ಇರುವ ಅವ್ರು ಬರೆದಿದ್ದಾರೆ, ಆ ಬುಕ್ಸ್ ಕೂಡ ನೀವು ಓದ್ಬೋದು. ಮತ್ತು ಕನ್ನಡ ಭಾಷೆ ಬಗ್ಗೆ ಅನೇಕ ಪುಸ್ತಕಗಳು ಸಿಗ್ತವೆ. ಕನ್ನಡ ಈಗ ಸಾಮಾನ್ಯ ಕನ್ನಡ ಅಂತ ಸ್ಪರ್ಧಾ ವಿಜೇತ ಅವರು ಪ ಅವರ ಒಂದು ಬುಕ್ಕನ್ನು ಕೂಡ ಓದ್ಬೋದು. ಇಲ್ಲ ಚಾಣಕ್ಯ ಕಣಜ ಅವ್ರದ್ದಿದೆ. ಇಲ್ಲಿ ಬೇರೆ ಬೇರೆ ಪುಸ್ತಕಗಳು ಸಿಗುತ್ತೆ, ಆಥರ್ ಸಿಗುತ್ತೆ, ಅಥವಾ ನಮ್ಮ ಕನ್ನಡ ದರ್ಪಣ ಅಂತ ಸಿಗುತ್ತೆ, ಮೈಸೂರು ಯೂನಿವರ್ಸಿಟಿಯಿಂದ ಅದು ಪ್ರಕಟಗೊಂಡಿರೋದು, ಅದನ್ನಾರ ಓದ್ಬೋದು. ನೆಕ್ಸ್ಟ್ ಸಾಮಾನ್ಯ ಇಂಗ್ಲೀಷ್ ಕೂಡ ಎನ್ ಎಂ ಬಿರಾದರ್ ಅವ್ರದ್ದು ಜನರಲ್ ಇಂಗ್ಲೀಷ್ ಅಂತ ಬರೆದಿದ್ದಾರೆ, ಅಥವಾ ಶಿವಕುಮಾರ್ ಮಾವಳ್ಳಿ ಅಂತ ಇವರು ಅವರು ಕೂಡ ಸಾಮ ಜನರಲ್ ಇಂಗ್ಲೀಷ್ ಅಂತ ಬುಕ್ ಬರೆದಿದ್ದಾರೆ, ಅದನ್ನು ಓದ್ಬೋದು. ಈಗ ಪರಿಸರಕ್ಕೆ ಪರಿಸರ ಅಧ್ಯಯನ ಅವಕ್ಕೆಲ್ಲ ಏನಪ್ಪ ಅಂದರೆ, ಮತ್ತು ಇದ್ರ ಜೊತೆಗೆ ನೀವು ಒಂದರಿಂದ ಹತ್ತನೇ ತರಗತಿ ಅಥವಾ ಪಿ ಯು ಸಿವರೆಗಿನ ಕಡ್ಡಾಯವಾಗಿ ಐದರಿಂದ ಒಂದರಿಂದ ಅಲ್ಲ ಸಾರಿ ಐದರಿಂದ ಪಿ ಯು ಸಿವರೆಗಿನ ಎಲ್ಲ ಪಠ್ಯಪುಸ್ತಕ, ರಾಜ್ಯ ಸರ್ಕಾರದ ಪಠ್ಯಪುಸ್ತಕ ಏನಿದೆಯಲ್ಲ ಐದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗಿರುವ ಪಠ್ಯಪುಸ್ತಕವನ್ನು ಕಂಪಲ್ಸರಿ ಓದಬೇಕು.
ಯಾಕಂದರೆ ಪ್ರಶ್ನೆಗಳು ಹೆಚ್ಚಾಗಿ ಅಲ್ಲಿಂದನೇ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಆ ಒಂದು ಪುಸ್ತಕಗಳನ್ನು ಕಂಪಲ್ಸರಿ ಓದಬೇಕು. ಇದು ಮತ್ತು ಕಂಪ್ಯೂಟ್ರ್ ಬಂದುಬಿಟ್ಟು ಅನೇಕ ಪುಸ್ತಕಗಳು ಇದ್ದಾವೆ, ಅದನ್ನು ಕೂಡ ನೀವು ಓದ್ಬೋದು. ನಿಮಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ತಗೊಂಡು ಓದ್ಬೋದು. ಇದಿಷ್ಟೇನಪ್ಪ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕಪ್ಪ ಅಂದರೆ ನೀವು ಮಾಡಬೇಕಾಗಿರುವಂತಹ ಒಂದು ಕೆಲಸ. ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ಇನ್ನು ಒಂದು ಅಥವಾ ಹದಿನೈದರಿಂದ ಒಂದು ತಿಂಗಳು, ಹದಿನೈದು ದಿನ ಅಥವಾ ಒಂದು ತಿಂಗಳೊಳಗೆ ನೋಟಿಫಿಕೇಷನ್ ಆಗುತ್ತೆ. ಆಲ್ರೆಡಿ ಸರ್ಕಾರ ಅನುಮತಿಯನ್ನು ನೀಡಿರುವಂಥ ಒಂದು ಪತ್ರ ಕೂಡ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಹೇಳ್ತೀನಿ ನಿಮಗೆ. ಸರ್ಕಾರ ಆಲ್ರೆಡಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿ ಅನ್ನೋ ಒಂದು ಅನುಮತಿಯನ್ನು ನೀಡಿದೆ. ಇದಿಷ್ಟೇನಪ್ಪ ಅಂದರೆ ನೀವು ಮಾಡಬೇಕಾಗಿರೋದು, ಯಾರೆಲ್ಲ P U C, D Ed ಮತ್ತು ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಒಂದನ್ನು ಯಾರು ಪಾಸಾಗಿದ್ದೀರೋ ನೀವು ಈಗಲಿಂದನೇ ತಯಾರಿ ನಡೆಸಿ ನಿಮ್ಮ ಒಂದು ಕನಸಿನ ಹುದ್ದೆಯಾದಂಥ ಶಿಕ್ಷಕರ ಹುದ್ದೆಯನ್ನು ಪಡಲಿಕ್ಕೆ ನಿಮಗೆ ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಇದ್ದೀರೋ ಆದಷ್ಟು ಈಗಲಿಂದನೇ ಸ್ಟಡಿ ಮಾಡಿ. ಅಲ್ಲಿ ಎಲ್ಲರಿಗೂ ಈಗಲೇ ನೀವು ಸ್ಟಡಿ ಮಾಡಿದರೆ ಮುಂದೆ ನಿಮ್ಮ ಹುದ್ದೆಯನ್ನು ನೀವು ಈಗಲೇ ಪಡಿಬೋದು. ಇಲ್ಲಾಂದರೆ ಮುಂದೆ ಭಾಳ ಕಾಂಪಿಟೇಷನ್ ಆಗುತ್ತೆ. ಯಾಕಂದರೆ G P S T R ಪೋಸ್ಟ್ಗಳು ತುಂಬ ತುಂಬ ಕಡಿಮೆ ಇದ್ದಾವೆ, ಪಿ ಎಸ್ ಟಿನೇ ಹೆಚ್ಚು ಪೋಸ್ಟ್ಗಳು ಇರೋದು. ಹಾಗಾಗಿ ನೀವು ಪಿ ಎಸ್ ಟಿಗೆ ಭಾಳ ಭಾಳ ಕಾಂಪಿಟೇಷನ್ ಆಗುತ್ತೆ. ಇದು ಮತ್ತೆ ಇದು ನೋಟಿಫಿಕೇಷನಲ್ಲಿ ಏನೇನು ಬದಲಾವಣೆ ಆಗ್ತವೆ ಅನ್ನೋದನ್ನು ನಾವು ಈ ಬಾರಿಯ ಒಂದು ನೋಟಿಫಿಕೇಷನಲ್ಲಿ ನೋಡಬೇಕು. ನೋಟಿಫಿಕೇಷನ್ ಆದ ತಕ್ಷಣ ನಾವು ಕೂಡ ಯೂಟ್ಯೂಬ್ ಚಾನಲ್ನಲ್ಲಿ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಹೇಳ್ತಾ ಹೋಗ್ತೇವೆ. ಹಾಗಾಗಿ ನೀವು ಇನ್ನೇನು ಟೀಚರ್ ಪೋಸ್ಟ್ ನೋಟಿಫಿಕೇಷನ್ ಆಗಿದೆ ಅಂತಲೇ ನೀವು ಈಗಲಿಂದನೇ ಸ್ಟಡಿ ಮಾಡಿ, ಈಸಿ ಆಗುತ್ತೆ. ಮತ್ತು ನಿಮಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಆಗೋದಿಲ್ಲ. ಎಕ್ಸಾಮು ಇನ್ನು ಯಾವಾಗ ಆಗುತ್ತೋ ಏನೋ, ನೋಟಿಫಿಕೇಷನ್ ಯಾವಾಗ ಆಗುತ್ತೋ ಏನೋ ಅಂತ ನೀವು ಕುಂತ್ರೆ ಎಕ್ಸಾಮ್ ಯಾವ ಟೈಮಿಗೆ ಬರುತ್ತೆ, ಯಾವ ಟೈಮಿಗೆ ನೋಟಿಫಿಕೇಷನ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಸರ್ಕಾರ ಏನಪ್ಪ ಅಂದರೆ ಈಗ ಆಲ್ರೆಡಿ ಲೇಟ್ ಆಗಿದೆ, ಸುಮಾರು ಒಂದು ವರ್ಷ ಆಯಿತು ನೋಟಿಫಿಕೇಷನ್ ಮಾಡ್ತೀವಿ ಮಾಡ್ತೀವಿ ಅಂತ. ಬಟ್ ಒಳ ಮೀಸಲಾತಿಯಿಂದ ನೋಟಿಫಿಕೇಷನ್ಗಳನ್ನು ಸ್ಟೇ ಮಾಡಿದರು. ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಹಾಗಾಗಿ ಎಲ್ಲರೂ ದಯವಿಟ್ಟು ಈಗಲಿಂದನೇ ನಿಮ್ಮ ಒಂದು ಶಿಕ್ಷಕ ಹುದ್ದೆಗೆ ಬೇಕಾಗುವಂಥ ತಯಾರಿಯನ್ನು ನಡೆಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ.